ರಂಭಾಪುರಿ ವೀರಸೋಮೇಶ್ವರ ಸ್ವಾಮೀಜಿಯವರು ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿ ಮತ್ತೊಮ್ಮೆ ಅವರು ಆಶೀರ್ವಾದ ಮಾಡಿದ್ದಾರೆ. ನಿಮ್ಮ ಒಂದು ಪ್ರತಿಕ್ರಿಯೆ?
ನಮ್ಮ ಅಭಿಪ್ರಾಯದಿಂದ ಡಿ.ಕೆ. ಶಿವಕುಮಾರ್ ಅವರು ಶ್ರೀಮಠದ ಮಗನಾಗಿ, ಭಕ್ತನಾಗಿ, ನಿರಂತರ ಸೇವೆ ಮತ್ತು ಸ್ಮರಣೆಯಾಗಿ ಇರ್ತಕ್ಕಂಥವರಾಗಿದ್ದಾರೆ. ಶ್ರೀಮಠದ ಆಶೀರ್ವಾದ ಇದೆ. ಎಲ್ಲ ಭಕ್ತರದು, ರೈತಾಪಿ ಜನ, ವರ್ತಕರು, ರಾಜಕೀಯ ಮುತ್ಸದ್ದಿಗಳು, ಬಡವರು ಎಲ್ಲರೂ ಕೂಡ ಅವರು ಆಗಲಿ ಅಂತಕ್ಕಂಥ ಸಂಕಲ್ಪದಲ್ಲಿ ಪಾಲ್ಗೊಂಡವರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಆಗ್ತಾರ ಅನ್ನೋ ಭರವಸೆ ನಾನು ಕೊಡ್ತಾ ಇದ್ದೀನಿ. ತಾವೆಲ್ಲರೂ ಗಮನ ಇಟ್ಕೊಂಡು ಕೇಳಿ.
ಅಲ್ಲ, ಈ ಮುಂದಿನ ದಿನ ಅಂದ್ರೆ ಈ ಅವಧಿ ಬಿಟ್ಟು ಮುಂದಿನ ಅಥವಾ ಈ ಅವಧಿಯಲ್ಲಿ?
ಈ ಅವಧಿಯಲ್ಲೇ ಆಗ್ತಾರೆ. ಈ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಏನ್ ಮಾತು ಕೊಟ್ಟಿದ್ದಾರೆ, ಆ ಸಮಯ ಮುಗಿತಿದ್ದಂಗೆ ಸಿದ್ದರಾಮಯ್ಯ ಬಿಟ್ಕೊಡ್ತಾರೆ. ಆ ಭರವಸೆ ನಮಗಿದೆ ಅಂತಕ್ಕಂಥ ಮಾತನ್ನು ನಮ್ಗೆ ಹೇಳ್ತಾ ಇದ್ದೀವಿ. ಆಗುತ್ತೆ.
ಹೈಕಮಾಂಡ್ ಒಪ್ಪೋದ?
ಒಪ್ತಾರೆ.
ಕಳೆದ ಬಾರಿ ಗುರು ಪೂರ್ಣಿಮೆ ದಿನ ಬಂದಿದ್ರಿ ನೀವು. ಈ ಕಾರ್ಯಕ್ರಮದಲ್ಲಿ ಆಶೀರ್ವಾದ ಮಾಡಿದ್ರಿ ಡಿ.ಕೆ. ಶಿವಕುಮಾರ್ ಅವರು.
ಹೌದು.
ಆ ಸ್ಥಾನ ಸಿಗುತ್ತೆ.
ಕಳೆದ ವಾರ ಕೂಡ ಹೇಳಿದ್ದೀನಿ. ಈ ಸುಮಾರು ಗುರುಕುಮಾರ ಗುರುಪೂರ್ಣಿಮೆ ದಿವಸ ಬಂದಿದ್ದೇವೆ. ಸತ್ಯ ಸಾಯಿಬಾಬಾ, ಶಿರಡಿ ಸಾಹೇಬರ ಆಶೀರ್ವಾದ, ನಮ್ಮ ಆಶೀರ್ವಾದ ಮತ್ತು ಬಾಳೆಹೊನ್ನೂರು ಜಗದ್ಗುರುಗಳ ಆಶೀರ್ವಾದದಿಂದ ನಮ್ಮ ಮಠದ ಮಗನಾಗಿರ್ತಕ್ಕಂಥ ಡಿ.ಕೆ.ಶಿ ಅವರಿಗೆ ವಿಜೇತರಾಗ್ತಾರ, ಮುಖ್ಯವಾದಂಥ ಅಧಿಕಾರ ಪಡಿತಾರ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀವಿ. ಅದಕ್ಕೆ ನಿದರ್ಶನ ಸಾಕ್ಷಿ ಸತ್ಯ ಸಾಯಿಬಾಬಾ.
ಈ ವರ್ಷ ಮಳೆ ಬೆಳೆ ಹೇಗಿದೆ?
ಅನುಕೂಲ ಇದೆ. ಮಳೆ ಬೆಳೆ ಚೆನ್ನಾಗಿ ಆಗ್ತತಿ. ಆದ್ರೂ ಕೂಡ ಆಗ್ತಕ್ಕಂಥ ಪ್ರಾರಬ್ಧ ಕರ್ಮ ಅಂತಕ್ಕಂಥದ್ದು, ಅಲ್ಲಿನ ಲೋಪದೋಷ, ಅಪಮೃತ್ಯು ದೋಷ ಇವೆಲ್ಲ ಬಾಧಿಸ್ತಾ ಹೋದ್ರೆ ಅವರ ಕರ್ಮ ಬಾಧಕದಲ್ಲಿ ನಡೀತಕ್ಕಂಥ ಸಂದರ್ಭ. ಭಗವಂತನ ಪ್ರಾರ್ಥನೆ ಯಾರು ಮಾಡ್ತಾರೆ ಅವರೆಲ್ಲ ತೃಪ್ತಿಕರವಾಗಿರ್ತಾರೆ. ಗುರು ಪೂರ್ಣಿಮೆಯಿಂದ ಅವರೆಲ್ಲರಿಗೂ ಆಶೀರ್ವಾದ ಕೊಟ್ಟು ನೆಮ್ಮದಿಯಾಗಿರ್ಲಿ ಅಂತ ಶಾಂತಿಯನ್ನ ನಾವು ಸಂಕಲ್ಪ ಮಾಡ್ತೀವಿ.